T E T, C T E T, G P S T R ಹುದ್ದೆಗಳಿಗೆ ಈಗಾಗಲೇ ಸಿದ್ಧಗೊಳ್ಳುತ್ತಿರುವಂಥ ಸಮಾಜ ವಿಜ್ಞಾನ ಪತ್ರಿಕೆಗೆ ಸಂಬಂಧಪಡುವ ರಾಜ್ಯಶಾಸ್ತ್ರ ಅಥವಾ ಪೌರನೀತಿ ವಿಭಾಗದಲ್ಲಿ ಬರುವಂಥ ಭಾಗ ಐದು ಕೇಂದ್ರ ಸರ್ಕಾರ, ಅಂದರೆ ಈಗಾಗಲೇ ಒಂದರಿಂದ ಭಾಗ ನಾಲ್ಕರವರೆಗೆ ಆ ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ತರಗತಿಯನ್ನು ತೆಗೆದುಕೊಳ್ಳಲಾಗಿದೆ. ಇವತ್ತು ಕೇಂದ್ರ ಸರ್ಕಾರ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಟಿ ಟಿಯಲ್ಲಿ ಈಗಾಗಲೇ ಕೇಳಿದೆ ಕೇಳಿರುವಂಥ ಒಂಬತ್ತು ಪ್ರಶ್ನೆಗಳನ್ನು ಮತ್ತು ಮುಂದೆ ಕೇಳಬಹುದಾದ ಒಂದಿಷ್ಟು ಪ್ರಶ್ನೆಗಳು, ಒಟ್ಟಿಗೆ ನ ನಲವತ್ತಾರು ಒಟ್ಟು ನಲವತ್ತಾರು ಪ್ರಶ್ನೆಗಳನ್ನ ವಿಶ್ಲೇಷಣೆ ಮಾಡುವಂತ ಸಂದರ್ಭ ಇದಾಗಿದೆ. ನೂರ ಇಪ್ಪತ್ತೆಂಟನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯಾಗಲು ಇರಬೇಕಾದ ಅರ್ಹತೆಗಳಂತೇಳಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿದಂತ ಪ್ರಶ್ನೆ ಟಿ ಟಿಯಲ್ಲಿ ಕೇಳಿದ್ದಾರೆ. ಇದನ್ನು ಮೂವತ್ತೈದು ವರ್ಷ ಅದಕ್ಕಿಂತ ಮೇಲ್ಪಟ್ಟಿರಬೇಕು, ಇದು ಸರಿಯಾದ ಅರ್ಹತೆ. ಬಿ ಇದೆ ಐವತ್ತು ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟಿರಬೇಕು, ಇದು ತಪ್ಪಾದದ್ದು. ಸಿ ಇದೆ ಭಾರತದ ಪ್ರಜೆ ಆಗಿರಬೇಕು, ಇದು ಸರಿಯಾದದ್ದು. ಪಾಂಡಿತ್ಯ ಇರುವ ವ್ಯಕ್ತಿ ಆಗಿರಬೇಕು ಅನ್ನುವಂಥದ್ದಿಲ್ಲ, ಸಂವಿಧಾನದಲ್ಲಿಲ್ಲ. ಆ ಭಾರತದ ಸರ್ಕಾರದ ಯಾವುದೇ ಲಾಭದಾಯಕ ಹುದ್ದೆ ಹೊಂದಿರಬಾರದು. ಅಂದ್ರೆ ಇಲ್ಲಿ ಸರಿಯಾದದ್ದು ಯಾವುದು ಅಂತಂದ್ರೆ ಇಲ್ಲಿ ಮೂರು ನಾಲ್ಕು ಆಪ್ಷನ್ ಕೊಡಲಾಗಿದೆ, A C E, B C E, A C D ಮತ್ತು ಎ ಡಿ ಇ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಂತಂದ್ರೆ ಎ ಅಂತಂದ್ರೆ ಮೂವತ್ತೈದು ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟಿರಬೇಕು, ಸಿ ಅಂತಂದ್ರೆ ಭಾರತದ ಪ್ರಜೆ ಆಗಿರಬೇಕು, ಇ ಭಾರತದ ಸರ್ಕಾರದಲ್ಲಿ ಯಾವುದೇ ಲಾಭದಾಯಕ ಹುದ್ದೆಯನ್ನ ಹೊಂದಿರಬಾರದು ಅಂತೇಳಿ. ಇದಕ್ಕೆ ಎ ಸಿ ಇ ಒಂದನೇ ಆಪ್ಷನ್ ಸರಿಯಾದ ಉತ್ತರ. ನೂರ ಹದಿನೇಳನೇ ಪ್ರಶ್ನೆ ಎರಡ್ ಸಾವಿರದ ಹದಿನೇಳರಲ್ಲಿ ಕೇಳಿರುವಂತದ್ದು, ಈ ಕೆಳಗಿನವುಗಳಲ್ಲಿ ಯಾವ ತುರ್ತು ಪರಿಸ್ಥಿತಿಯನ್ನು ಭಾರತದ ಸಂವಿಧಾನವು ಮಾನ್ಯ ಮಾಡಿರುವುದಿಲ್ಲ ಅಂತಿದೆ. ಇದಕ್ಕೆ ಮೂರು ರೀತಿಯ ತುರ್ತು ಪರಿಸ್ಥಿತಿ ಭಾರತದ ಸಂವಿಧಾನದಲ್ಲಿರೋದು ನಿಮಗೆ ಗೊತ್ತಿರಬೇಕು. ಇಲ್ಲಿ ಹಣಕಾಸಿನ ಬಿಕ್ಕಟ್ಟುಗಳು, ನೈಸರ್ಗಿಕ ವಿಕೋಪಗಳ ಸನ್ನಿವೇಶಗಳು, ರಾಜ್ಯಗಳ ಸಂವಿಧಾನಿಕ ಕಾರ್ಯತಂತ್ರದ ವಿಫಲತೆ, ಆಂತರಿಕ ತೊಂದರೆ ಮತ್ತು ಬಾಹ್ಯ ಆಕ್ರಮಣಗಳಂತೇಳಿ. ಇದರ ಇಲ್ಲದೆ ಇರೋದು ಯಾವುದಂತಂದ್ರೆ ನೈಸರ್ಗಿಕ ವಿಕೋಪಗಳು ಮತ್ತು ಸನ್ನಿವೇಶಗಳಂತೇಳಿ. ನೈಸರ್ಗಿಕ ವಿಕೋಪಗಳು ಮತ್ತು ಸನ್ನಿವೇಶಗಳಂತೇಳಿ. ಹಣಕಾಸಿನ ಬಿಕ್ಕಟ್ಟುಗಳು ಮುನ್ನೂರ ಅರವತ್ತನೇ ವಿಧಿ ಹೇಳ್ತೈತಿ. ರಾಜ್ಯಗಳ ಸಂವಿಧಾನ ಸಂವಿಧಾನಿಕ ಕಾರ್ಯತಂತ್ರದ ವಿಫಲತೆ ಮುನ್ನೂರ ಐವತ್ತಾರನೇ ವಿಧಿ ಹೇಳುತ್ತು. ಆಂತರಿಕ ತೊಂದರೆ ಮತ್ತು ಬಾಹ್ಯ ಆಕ್ರಮಣಗಳಂತೇಳಿ ಎಷ್ಟನೇ ವಿಧಿ ಹೇಳ್ತೈತಿ ಅಂತಂದ್ರೆ ಮುನ್ನೂರ ಐವತ್ತೆರಡನೇ ವಿಧಿ ಹೇಳ್ತೈತಿ. ನೂರ ಹದಿನೆಂಟನೇ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರು ಭಾರತದ ರಾಷ್ಟ್ರಪತಿಯವರಿಂದ ನೇಮಕಗೊಳ್ಳುವುದಿಲ್ಲ ಅಂತೇಳಿ ಅದೇ ಎರಡ್ ಸಾವಿರದ ಹದಿನೇಳರಲ್ಲಿ ಕೇಳಿದಂತ ಪ್ರಶ್ನೆ ಇದು. ರಾಯಭಾರಿಗಳು, ಲೋಕಸಭೆ ಸ್ಪೀಕರ್, ಚುನಾವಣಾ ಆಯುಕ್ತರು, ರಾಜ್ಯದ ರಾಜ್ಯಪಾಲರು, ಲೋಕಸಭೆ ಸ್ಪೀಕರ್ ಅನ್ನ ಇವರು ಆಯ್ಕೆ ಮಾಡಲ್ಲ. ಯಾ ಇನ್ನುಳಿದಂತ ರಾಯಭಾರಿಗಳನ್ನ, ಚುನಾವಣಾ ಆಯುಕ್ತರನ್ನ, ರಾಜ್ಯ ರಾಜ್ಯಪಾಲರನ್ನ ರಾಷ್ಟ್ರಪತಿಯವರು ಆಯ್ಕೆ ಮಾಡ್ತಾರೆ, ನೇಮಕ ಮಾಡ್ತಾರೆ. ನೇಮಕ ಮಾಡ್ತಾರೆ ಅಂದ್ರೆ ಇದರರ್ಥ ಅವರು ಸಹಿ ಹಾಕುವಂತ ಕೆಲಸವನ್ನು ಮಾಡ್ತಾರೆ ಹೊರತು ಅದರ ನೈಜತೆಯ ಗುರುತಿಸಿ ಅವ್ರು ನೇಮಕ ನೇಮಕ ಮಾಡುವಂಥದ್ದು ಕೇಂದ್ರದ ಮಂತ್ರಿಮಂಡಲ. ಹಾಗಾಗಿ ಲೋಕಸಭೆ ಸ್ಪೀಕರ್ನ ಯಾರು ಆಯ್ಕೆ ಮಾಡ್ತಾರಂದ್ರೆ ಲೋಕಸಭೆ ಸದಸ್ಯರೇ ಅವರನ್ನ ಲೋಕಸಭೆ ಸ್ಪೀಕರ್ ಅನ್ನ ಆಯ್ಕೆ ಮಾಡ್ತಾರೆ. ನೂರ ಇಪ್ಪತ್ತೆಂಟನೇ ಪ್ರಶ್ನೆ, ರಾಜ್ಯಸಭೆ ಚೇರ್ಮನ್ ಇವರಾಗಿರುತ್ತಾರೆ, ಯಾರಾಗಿರ್ತಾರೆ ಅಂತೇಳಿ ಎರಡ್ ಸಾವಿರದ ಹತ್ತೊಂಬತ್ತರ ಟೀಕೆಯಲ್ಲಿ ಬಂದಿರುವಂತದ್ದು. ರಾಷ್ಟ್ರಪತಿ, ಗೃಹ ಮಂತ್ರಿ, ಪ್ರಧಾನಮಂತ್ರಿ, ಉಪರಾಷ್ಟ್ರಪತಿ. ಇದಕ್ಕೆ ಉಪರಾಷ್ಟ್ರಪತಿ ಯಾರು ಆಗಿರ್ತಾರೋ ಅವರೇ ರಾಜ್ಯಸಭೆ ಚೇರ್ಮನ್ ಆಗಿ ಕೆಲಸವನ್ನ ಮಾಡ್ತಾರೆ. ಸರಿಯಾದ ಉತ್ತರ ಯಾವುದಂತಂದ್ರೆ ಉಪರಾಷ್ಟ್ರಪತಿ. ನೂರ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಭಾರತ ರಾಷ್ಟ್ರಪತಿಗಳು ಚುನಾಯಿತರಾಗುವುದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂದಿರುವಂತ ಪ್ರಶ್ನೆ. ಇದು ಬಹಳ ಕಾಂಪಿಟೇಟಿವ್ ಎಕ್ಸಾಮ್ಗೆ ಬಂದ್ ಬರುವಂತ ಪ್ರಶ್ನೆ ಯಾವುದಂದ್ರೆ ರಾಷ್ಟ್ರಪತಿ ಬಗ್ಗೆ ಇದೇ ಬಂದಿದೆ. ಎಷ್ಟು ನೋಡೋಣ. ಒಂದನೇದು ರಾಜ್ಯಸಭೆ ಚುನಾಯಿತರಿಂದ ಪ್ರತಿನಿಧಿಗಳು, ಎರಡು ಲೋಕಸಭೆ ಚುನಾಯಿತ ಪ್ರತಿನಿಧಿಗಳು, ಮೂರು ರಾಜ್ಯಸಭೆ ವಿಧಾನಸಭೆ ಚುನಾಯಿತ ಪ್ರತಿನಿಧಿಗಳು, ನಾಲ್ಕನೇದು ಸಂಸತ್ತಿನ ಮತ್ತು ಎಲ್ಲ ವಿಧಾನಸಭೆ ಚುನಾಯಿತ ಸದಸ್ಯರಂದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ ನಾಲ್ಕನೇದು ಸಂಸತ್ತಿನ ಮತ್ತು ಎಲ್ಲ ವಿಧಾನಸಭೆ ಚುನಾಯಿತ ಸದಸ್ಯರಂತೇಳಿ. ಅದು ಎಷ್ಟು ಜನ ಅಂತಂದ್ರೆ ಲೋಕಸಭೆಯ ಐದ್ನೂರ ನಲವತ್ಮೂರು ಜನ, ರಾಜ್ಯಸಭೆ ಎರಡ್ನೂರ ಮೂವತ್ಮೂರು ಜನ, ದೇಶದ ಎಲ್ಲ ಎಂ ಎಲ್ ಎಗಳು ಅಂತಂದ್ರೆ ನಾಲ್ಕು ಸಾವಿರದ ಒಂದೂರ ಇಪ್ಪತ್ತು ಎಂ ಎಲ್ ಎಗಳು ಏನ್ ಮಾಡ್ತಾರೆ ಅಂದ್ರೆ ರಾಷ್ಟ್ರಪತಿ ಚುನಾವಣೆ ಸಂದರ್ಭದಲ್ಲಿ ಮತದಾನವನ್ನು ಮಾಡ್ತಾರೆ. ನೂರ ಒಂಬತ್ತನೇ ಪ್ರಶ್ನೆ ಇದೆ, ಭಾರತದ ಪ್ರಥಮ ಮಹಿಳಾ ರಾಷ್ಟ್ರಪತಿ ಯಾರಂತೇಳಿ ಎರಡ್ ಸಾವಿರದ ಇಪ್ಪತ್ತೊಂದರ ಟಿ ಟಿಯಲ್ಲಿ ಬಂದಿರುವಂತದ್ದು. ಇಂದಿರಾ ಗಾಂಧಿ, ಸರೋಜಿನಿ ನಾಯ್ಡು, ಸುಚಿತ್ ಕೃಪಲಾನಿ, ಪ್ರತಿಭಾ ಸಿಂಗ್ ಪಾಟೀಲ್ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ ಪ್ರತಿಭಾ ಸಿಂಗ್ ಪಾಟೀಲ್. ಇಂದಿರಾ ಗಾಂಧಿ ಯಾರಂದ್ರೆ ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ, ಸರೋಜಿನಿ ನಾಯ್ಡು ಯಾರಂದ್ರೆ ಭಾರತದ ಮೊದಲ ರಾಜ್ಯಪಾಲೆ, ಸುಚಿತ್ ಕೃಪಲಾನಿ ಅಂತಂದ್ರೆ ಉತ್ತರ ಪ್ರದೇಶದ ಅದು ದೇಶದ ಮೊದಲ ಮಹಿಳಾ ಮುಖ್ಯಮಂತ್ರಿಯಾಗಿ ಕೆಲಸವನ್ನು ಮಾಡಿದವರು. ನೂರ ಆರನೇ ಪ್ರಶ್ನೆ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಜಾರಿಗೊಳಿಸಲು ರಾಷ್ಟ್ರಪತಿಯವರಿಗೆ ಅಧಿಕಾರ ನೀಡುವ ಸಂವಿಧಾನದ ವಿಧಿ ಯಾವುದು ಅಂತೇಳಿ. ಇಲ್ಲಿ ಮುನ್ನೂರ ಐವತ್ತೆರಡು ಇದೆ, ಮುನ್ನೂರ ಐವತ್ತಾರು ಇದೆ, ಮುನ್ನೂರ ಅರವತ್ತಿದೆ, ಮುನ್ನೂರ ಎಪ್ಪತ್ತೊಂದಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ ಮುನ್ನೂರ ಐವತ್ತೆರಡರ ಪ್ರಕಾರ ರಾಷ್ಟ್ರಪತಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡ್ತಾರೆ. ಅದು ಮಂತ್ರಿಮಂಡಲ ಒಂದು ಹಸ್ತಾಕ್ಷರದಲ್ಲಿ ಅಥವಾ ಒಂದು ಲೆಟರ್ ಹೆಡ್ದಲ್ಲಿ ಶಿಫಾರಸು ಮಾಡಿದಾಗ ಇತ್ತೀಚೆಗೆ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ನಲವತ್ನಾಲ್ಕನೇ ತಿದ್ದುಪಡಿ ಮಾಡಿ ಅದನ್ನು ಸೇರಿಸಲಾಗಿದೆ. ಮಂತ್ರಿಮಂಡಲದ ಅನುಮತಿ ಇಲ್ಲದೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ರಾಷ್ಟ್ರಪತಿಯವರು ಘೋಷಣೆ ಮಾಡುವ ಹಾಗಿಲ್ಲ. ಉತ್ತರ ಏನಂದ್ರೆ ಮುನ್ನೂರ ಐವತ್ತೆರಡು. ಮುನ್ನೂರ ಐವತ್ತಾರು ರಾಜ್ಯ ತುರ್ತು ಪರಿಸ್ಥಿತಿ ಬಗ್ಗೆ ಹೇಳ್ತೈತಿ. ಮುನ್ನೂರ ಅರವತ್ತು ಹಣಕಾಸಿನ ತುರ್ತು ಪರಿಸ್ಥಿತಿ, ಮುನ್ನೂರ ಎಪ್ಪತ್ತೊಂದು ಮಹಾರಾಷ್ಟ್ರ ಮತ್ತು ಗುಜರಾತ್ಗೆ ಸಂಬಂಧಪಟ್ಟಂತೆ ವಿಶೇಷ ಅವಕಾಶಗಳನ್ನು ಕೊಡೋದ್ರ ಬಗ್ಗೆ ತಿಳಿಸುತ್ತದೆ. ನೂರ ಮೂರನೇ ಪ್ರಶ್ನೆ, ಭಾರತದ ಸಂವಿಧಾನದ ಯಾವ ವಿಧಿಯು ಸಂಸತ್ತಿನ ರಚನೆಗೆ ಅವಕಾಶ ಮಾಡಿಕೊಟ್ಟಿದೆ ಅಂತೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಶ್ನೆ ಕೇಳಲಾಗಿದೆ. ಆರ್ಟಿಕಲ್ ಮುನ್ನೂರ ಐವತ್ತೆರಡು, ಮುನ್ನೂರ ಇಪ್ಪತ್ನಾಲ್ಕು, ಮುನ್ನೂರ ಐವತ್ತೆರಡು, ಎಪ್ಪತ್ತೊಂಬತ್ತು ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಎಪ್ಪತ್ತೊಂಬತ್ತು, ಭಾರತಕ್ಕೆ ಒಂದು ಸಂಸತ್ತು ಬೇಕು ಅನ್ನುವಂಥದ್ದು ಹೇಳದೈತಿ. ಇಲ್ಲಿ ಭಾರತ ಮುನ್ನೂರ ಇಪ್ಪತ್ನಾಲ್ಕು ಭಾರತದ ಚುನಾವಣಾ ಆಯೋಗದ ರಚನೆ ಬಗ್ಗೆ ಹೇಳದೈತಿ. ಐವತ್ತೆರಡನೇ ಆರ್ಟಿಕಲ್ಲು ಭಾರತಕ್ಕೆ ಹೊರುವ ರಾಷ್ಟ್ರಪತಿ ಇರತಕ್ಕದ್ದು ಅನ್ನುವಂಥ ವಿಷಯವನ್ನ ತಿಳಿಸಿಕೊಡುತ್ತೆ. ನೂರ ಎಂಟನೇ ಪ್ರಶ್ನೆ ವಂದಿಸಿ ಬರಿ ಅಂತೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಂದಿರುವಂತಹ ಪ್ರಶ್ನೆ. ಭಾರತದ ಚುನಾವಣಾ ಆಯೋಗದ ರಚನೆ ಆ ಕಡೆ ಮುನ್ನೂರ ಅರವತ್ತನೇ ವಿಧಿ ಇದೆ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಇಪ್ಪತ್ತೊಂದು ಎ, ಹಣಕಾಸಿನ ತುರ್ತು ಪರಿಸ್ಥಿತಿ ಮುನ್ನೂರ ಐವತ್ತೆರಡನೇ ವಿಧಿ, ಶಿಕ್ಷಣದ ಮೂಲಭೂತ ಹಕ್ಕಾಗಿ ಪರಿಣಮಿಸಿದ್ದು ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿ. ಇಲ್ಲಿ ಭಾರತದ ಚುನಾವಣಾ ಆಯೋಗದ ರಚನೆ ಯಾವುದಂತಂದ್ರೆ ಮುನ್ನೂರ ಇಪ್ಪತ್ನಾಲ್ಕು ಎ ಫೋರ್ ಅಂತೇಳಿ. ಎ ಫೋರ್ ಎಷ್ಟಿದೆ ಎ ಫೋರ್ ಅಂತಂದ್ರೆ ಇಲ್ಲಿ ನೋಡಿ ಕೆಳಗಡೆ ಆಪ್ಷನ್ಸ್ ಇದೆ. ಎ ಫೋರ್ ಇರುವಂತ ಉತ್ತರ ಕೂಡ ಬಂತು. ಅಂದ್ರೆ ಎ ಫೋರ್ ಇರುವಂತದ್ದು ಇಲ್ಲಿ ಎರಡರಲ್ಲಿ ಇದೆ, ಮೂರು ಮತ್ತು ನಾಲ್ಕರಲ್ಲಿ. Next A four, B three, C one, D two ಅಂತೇಳಿ. ಇಲ್ಲಿ ನೋಡೋದಾದ್ರೆ ಯಾವ ರೀತಿ ಅಂತಂದ್ರೆ ಭಾರತದ ಚುನಾವಣಾ ಆಯೋಗದ ರಚನೆ ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಮುನ್ನೂರ ಐವತ್ತೆರಡನೇ ವಿಧಿ, ಹಣಕಾಸಿನ ತುರ್ತು ಪರಿಸ್ಥಿತಿ ಮುನ್ನೂರ ಅರವತ್ತನೇ ವಿಧಿ, ಶಿಕ್ಷಣ ಮೂಲಭೂತ ಹಕ್ಕಾಗಿ ಪರಿಣಮಿಸಿದ್ದು ಯಾವುದಂತಂದ್ರೆ ಇಪ್ಪತ್ತೊಂದು ಎ ಎಂಬತ್ತಾರನೇ ತಿದ್ದುಪಡಿ ಮಾಡಿ. ಭಾರತದ ಸಂಸತ್ತಿನ ಮೇಲ್ಮನೆ ಅಂದ್ರೆ ಈ ಪ್ರಶ್ನೆಗಳು ಏನಂತಂದ್ರೆ ಮುಂದೆ ಬರ್ಬೋದು ಅನ್ನುವಂತ ಊಹೆ ಮಾಡಿ ರಚನೆ ಮಾಡಿರುವಂತ ಪ್ರಶ್ನೆಗಳು. ಇದು ಪಠ್ಯಕ್ರಮ ಆಧಾರಿತವಾದಂತ ತರಗತಿ ಆಗಿದೆ. ಭಾರತದ ಸಂಸತ್ತಿನ ಮೇಲ್ಮನೆ ಅಂತೇಳಿ ಏನ್ ಯಾವ್ದನ್ನ ಕರಿತೀವಂತ, ಲೋಕಸಭೆ, ವಿಧಾನಸಭೆ, ರಾಜ್ಯಸಭೆ, ವಿಧಾನ ಪರಿಷತ್ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಂತಂದ್ರೆ ರಾಜ್ಯಸಭೆಯನ್ನ ನಾವು ಸಂಸತ್ತಿನ ಮೇಲ್ಮನೆ ಅಂತೇಳಿ ಕರಿತೀವಿ. ಅದೇ ಲೋಕಸಭೆಗೆ ಕೆಳಮನೆ ಅಂತೀವಿ, ಭಾರತದ ಕೆಳಮನೆ ಅಂತೀವಿ. ವಿಧಾನಸಭೆ ಏನಂತಂದ್ರೆ ರಾಜ್ಯದ ವಿಧಾನ ಕೆಳಮನೆ ಅಂತೇಳಿ ಕರಿತೀವಿ ವಿಧಾನಸಭೆಗೆ. ಇನ್ನೊಂದು ವಿಧಾನ ಪರಿಷತ್ತಿಗೆ ಮೇಲ್ಮನೆ ಅಂತೇಳಿ, ರಾಜ್ಯದ ಮೇಲ್ಮನೆ ಅಂತೇಳಿ ಕರಿತೀವಿ ನಾವು. ಎರಡನೇ ಪ್ರಶ್ನೆ ಇದೆ, ರಾಜ್ಯಸಭೆಯ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟಂತೇಳಿ. ಮುನ್ ಐನೂರ ನಲವತ್ಮೂರು, ಎರಡ್ನೂರ ನಲವತ್ತೈದು, ಎಂಟ್ನೂರ ಎರಡ್ನೂರ ಮೂವತ್ತೆಂಟು, ಎರಡ್ನೂರ ಐವತ್ತು ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಎರಡ್ನೂರ ಐವತ್ತು. ಅಂದ್ರೆ ರಾಜ್ಯಸಭೆ ಒಟ್ಟು ಸದಸ್ಯರ ಸಂಖ್ಯೆ ಎರಡ್ನೂರ ಐವತ್ತು. ಆದ್ರೆ ಪ್ರಸ್ತುತ ಇರೋದು ಎಷ್ಟು ಅಂತಂದ್ರೆ ಎರಡ್ನೂರ ನಲವತ್ತೈದು. ಐನೂರ ನಲವತ್ಮೂರು ಏನಂತಂದ್ರೆ ಲೋಕಸಭೆಯ ಪ್ರಸ್ತುತ ಸದಸ್ಯರ ಸಂಖ್ಯೆ, ಎರಡ್ನೂರ ನಲವತ್ತೈದು ರಾಜ್ಯಸಭೆಯ ಪ್ರಸ್ತುತ ಸದಸ್ಯರ ಸಂಖ್ಯೆ, ಎರಡ್ನೂರ ಮೂವತ್ತೆಂಟು ಏನಂತಂದ್ರೆ ರಾಜ್ಯಸಭೆ ರಾಜ್ಯಸಭೆಯ ಚುನಾಯಿತ ಸದಸ್ಯರ ಸಂಖ್ಯೆ. ಇನ್ನು ಹನ್ನೆರಡು ರಾಷ್ಟ್ರಪತಿಯಿಂದ ಆರ್ಟಿಕಲ್ ಎಂಬತ್ತರ ಪ್ರಕಾರ ನಾಮಕರಣಗೊಳ್ತಾರೆ. ಸಾಹಿತ್ಯ, ಕಲೆ, ವಿಜ್ಞಾನ ಮತ್ತು ಸಮಾಜ ಸೇವೆಯಿಂದ ರಾಷ್ಟ್ರಪತಿಗಳು ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡುವ ಸದಸ್ಯರ ಸಂಖ್ಯೆ ಎಷ್ಟಂತ ಆರ್ಟಿಕಲ್ ಎಂಬತ್ತರ ಪ್ರಕಾರ ರಾಷ್ಟ್ರಪತಿಯವರು ಎಷ್ಟು ಜನ ನಾಮನಿರ್ದೇಶನ ಮಾಡ್ತಾರಂತೆ? ಹತ್ತಿದೆ, ಹನ್ನೆರಡಿದೆ, ಹನ್ನೊಂದಿದೆ, ಇಪ್ಪತ್ತೆಂಟಿದೆ. ಸರಿಯಾದ ಉತ್ತರ ಯಾವ್ದಂತಂದ್ರೆ ಇಲ್ಲಿ ಹನ್ನೆರಡು ಜನರನ್ನ ನಾಮನಿರ್ದೇಶನ ಮಾಡ್ತಾರೆ. ಹನ್ನೊಂದೇನಿದೆ ಅಂತಂದ್ರೆ ರಾಜ್ಯಪಾಲರು ವಿಧಾನ ಪರಿಷತ್ತಿಗೆ, ಅದು ಕರ್ನಾಟಕದ ವಿಧಾನ ಪರಿಷತ್ತಿಗೆ ನಾಮಕರಣ ಮಾಡುವರ ಸಂಖ್ಯೆ. ಇಪ್ಪತ್ತೆಂಟು ಏನಂತಂದ್ರೆ ಲೋಕಸಭೆಗೆ ಕರ್ನಾಟಕವನ್ನು ಪ್ರತಿನಿಧಿಸುವ ಸದಸ್ಯರ ಸಂಖ್ಯೆ. ನಾಲ್ಕನೇ ಪ್ರಶ್ನೆ ಇದೆ, ರಾಜ್ಯಸಭೆಯನ್ನು ಶಾಶ್ವತ ಸದನ ಎಂದು ಕರೆಯಲು ಕಾರಣ? ರಾಜ್ಯದ ರಾಜ್ಯದ ವಿಧಾನ ವಿಧಾನ ಪರಿಷತ್ತು ಮತ್ತು ದೇಶದ ರಾಜ್ಯಸಭೆಯನ್ನ ಶಾಶ್ವತ ಸದನ ಅಂತೇಳಿ ಕರಿತೀವಿ. ಕಾರಣ ಏನು? ಅಧಿಕಾರ ಅವಧಿ ಆರು ವರ್ಷ ಇದೆ, ಅದಕ್ಕೋಸ್ಕರನ ಅದನ್ನು ವಿಸ ವಿಸರ್ಜನೆ ಮಾಡಲಾಗೋದಿಲ್ಲ, ಅದೇ ಕಾರಣನ, ಅಥವಾ ಅದರ ಸದಸ್ಯರು ಚುನಾಯಿತರಾಗೋದಿಲ್ಲ ಅನ್ನುವಂಥದ್ದು. ರಾಷ್ಟ್ರಪತಿಗಳು ನಾಮಕರಣ ಮಾಡೋದ್ರಿಂದ ಏನು ಶಾಶ್ವತ ಸದನ ಅನ್ನೋದಕ್ಕೆ ಕಾರಣ ಅಂತಂದ್ರೆ ಎರಡನೇ ಆಪ್ಷನ್ಸ್ ಇದೆಯಲ್ಲ, ಅದನ್ನು ವಿಸರ್ಜನೆ ಮಾಡಲು ಆಗುವುದಿಲ್ಲ. ಲೋಕಸಭೆಯನ್ನು ವಿಸರ್ಜನೆ ಮಾಡಬಹುದು, ರಾಜ್ಯಸಭೆಯನ್ನು ನಾವು ವಿಸರ್ಜನೆ ಮಾಡೋದಿಲ್ಲ. ಐದನೇ ಪ್ರಶ್ನೆ ಇದೆ, ರಾಜ್ಯಸಭಾ ಸದಸ್ಯರ ಅಧಿಕಾರ ಅಧಿಕಾರಾವಧಿ ಎಷ್ಟಂತ. ಐದು ವರ್ಷ, ನಾಲ್ಕು ವರ್ಷ, ಆರು ವರ್ಷ, ಮೂರು ವರ್ಷ ಅಂತಿದೆ. ರಾಜ್ಯಸಭೆಯ ಅಧಿಕಾರಾವಧಿ ಅಂದ್ರೆ ಮೇಲ್ಮನೆಯ ಅಧಿಕಾರಾವಧಿ ಇಲ್ಲಿ ಆರು ವರ್ಷ. ಐದು ವರ್ಷ ಯಾವುದಂತಂದ್ರೆ ಲೋಕಸಭೆ ಸದಸ್ಯರ ಅಧಿಕಾರಾವಧಿ ಮತ್ತು ವಿಧಾನಸಭೆಯ ಅಧಿಕಾರಾವಧಿ ಕೂಡ ಐದು ವರ್ಷ. ರಾಜ್ಯಸಭೆಯ ಪ್ರತಿ ವರ್ಷ ಎಷ್ಟು ವರ್ಷಗಳಿಗೊಮ್ಮೆ ಮೂರನೇ ಒಂದು ಭಾಗದಷ್ಟು ಸದಸ್ಯರು ನಿವೃತ್ತರಾಗುತ್ತಾರೆ ಅಂತೇಳಿ. ಐದು ವರ್ಷಕ್ಕೊಮ್ಮೆ, ಮೂರು ವರ್ಷಕ್ಕೊಮ್ಮೆ, ಎರಡು ವರ್ಷಕ್ಕೊಮ್ಮೆ, ಆರು ವರ್ಷಕ್ಕೊಮ್ಮೆ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ ಎರಡು ವರ್ಷಕ್ಕೊಮ್ಮೆ ರಾಜ್ಯಸಭೆಯ ಮೂರನೆಯ ಒಂದು ಭಾಗದಷ್ಟು ನಿವೃತ್ತಿಯನ್ನು ಹೊಂದುತ್ತಾರೆ. ಏಳನೇ ಪ್ರಶ್ನೆ ಇದೆ, ರಾಜ್ಯಸಭಾ ಸದಸ್ಯರಾಗಲು ಇರಬೇಕಾದ ಕನಿಷ್ಠ ವಯೋಮಿತಿ ಎಷ್ಟಂತ. ಇಲ್ಲಿ ಇಪ್ಪತ್ತೈದು ವರ್ಷ ಇದೆ, ಮೂವತ್ತೈದು ವರ್ಷ ಇದೆ, ಮೂವತ್ತು ವರ್ಷ ಇದೆ, ಇಪ್ಪತ್ತೊಂದು ವರ್ಷ ಇದೆ. ಆದರೆ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ಅಂತಂದ್ರೆ ಮೂವತ್ತು ವರ್ಷ. ಮೂವತ್ತು ವರ್ಷಕ್ಕೆ ಆ ಏನು ಚುನಾವಣೆಗೆ ನಿಲ್ಲುವಂತವ್ರು ಯಾರಂತಂತಂದ್ರೆ ಮೂವತ್ತು ವರ್ಷಕ್ಕೆ ರಾಜ್ಯಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಮೂವತ್ತು ವರ್ಷ ಆದ ಕನಿಷ್ಠ ಮೂವತ್ತು ವರ್ಷ ಆಗ್ಬೇಕಂತ ನಿಯಮ ಇದೆ. ಇಪ್ಪತ್ತೈದು ವರ್ಷ ಯಾರಂತಂದ್ರೆ ಲೋಕಸಭೆ ಎಂ ಪಿ, ವಿಧಾನಸಭೆ ಎಂ ಎಲ್ ಎಗಳು ಇಪ್ಪತ್ತೈದು ವರ್ಷ ಕನಿಷ್ಠ ಇರ್ಬೇಕಂತಿದೆ. ಮೂವತ್ತೈದು ವರ್ಷ ಯಾರಂತಂದ್ರೆ ಭಾರತದ ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಮತ್ತು ರಾಜ್ಯಪಾಲ. ಇಪ್ಪತ್ತೊಂದು ವರ್ಷ ಯಾವ್ದಂದ್ರೆ ಸ್ಥಳೀಯ ಸಂಸ್ಥೆಗಳಿಗೆ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಇದೆಯಲ್ಲ, ಅದಕ್ಕೆ ಚುನಾವಣೆ ನಿಲ್ಬೇಕಂದ್ರೆ ಕನಿಷ್ಠ ಇಪ್ಪತ್ತೊಂದು ವರ್ಷ ಇರಬೇಕು. ಎಂಟನೇ ಪ್ರಶ್ನೆ ಇದೆ, ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತೇಳಿ. ಲೋಕಸಭಾ ಸಭಾಧ್ಯಕ್ಷರು ಈಗಾಗಲೇ ಟಿ ಅಲ್ಲಿ ಬಂದಿದೆ, ಅದೇ ರಿಪೀಟ್ ಆಗಿದೆ. ಲೋಕಸಭಾ ಸಭಾಧ್ಯಕ್ಷರು, ಪ್ರಧಾನಮಂತ್ರಿ, ಉಪರಾಷ್ಟ್ರಪತಿಗಳು, ರಾಷ್ಟ್ರಪತಿಗಳು ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ ಉಪರಾಷ್ಟ್ರಪತಿಗಳು. ಒಂಬತ್ತನೇ ಪ್ರಶ್ನೆ, ರಾಜ್ಯಸಭೆಯ ಕಾರ್ಯಕಲಾಪಗಳು ನಡೆಯಲು ಅಗತ್ಯ ಇರುವ ಕನಿಷ್ಠ ಸದಸ್ಯರ ಸಂಖ್ಯೆಯನ್ನ ಏನಂತ ಕರಿತಾರಂತ? ವೋಟಿಂಗ್ ಅಂತಾರೋ, ಚರ್ಚೆ ಅಂತಾರೋ, ನಿರ್ಣಯ ಅಂತಾರೋ, ಕೋರಂ ಅಂತಾರ ಅಂತಂದ್ರೆ ಇದಕ್ಕೆ ಕೋರಂ ಅಂತಾರೆ. ಕೋರಂ ಅಂತಂದ್ರೆ ರಾಜ್ಯಸಭೆ ಅಥವಾ ಲೋಕ ಲೋಕಸಭೆ ಅಧಿವೇಶನ ನಡೆಸೋದಕ್ಕೆ ಕನಿಷ್ಠ ಸಂಖ್ಯೆ ಇರುವುದು, ಹಾಜರಾತಿ ಇಷ್ಟಿರ್ಬೇಕನ್ನುವಂತ ನಿಯಮವನ್ನ ನಾವು ಕೋರಂ ಅಂತ ಹೇಳಿ ಕರಿತೀವಿ. ಈ ರಾಜ್ಯಸಭೆ ಆದ್ರೆ ಇಪ್ಪತ್ತೈದು ಸಂಖ್ಯೆ ಇರಬೇಕು, ಲೋಕಸಭೆ ಆದ್ರೆ ಐವತ್ತೈದು ಇದ್ರೆ ಮಾತ್ರ, ಅಂದ್ರೆ ಒನ್ ಬೈ ಟೆನ್ ರಷ್ಟು ಇದ್ರೆ ಮಾತ್ರ ರಾಜ್ಯಸಭೆ ಅಥವಾ ಲೋಕಸಭೆ ಏನ್ ಮಾಡ್ಬೋದು ಅಂದ್ರೆ ಕಾರ್ಯಕಲಾಪಗಳನ್ನ ನಡೆಸಬಹುದು. ಹತ್ತನೇ ಪ್ರಶ್ನೆ ಇದೆ, ಲೋಕಸಭೆಯಲ್ಲಿ ಪರಿಶಿಷ್ಟ ಜಾತಿ ಜಾತಿಯವರಿಗೆ ಮೀಸಲು ಮೀಸಲಿಡಲಾದ ಸ್ಥಾನಗಳ ಸಂಖ್ಯೆ ಎಷ್ಟು ಅಂತ. ನಲವತ್ತೇಳು, ಮೂವತ್ತಾರು, ಹದಿನೈದು, ಎಂಬತ್ನಾಲ್ಕು ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ ಎಂಬತ್ನಾಲ್ಕು ಎಸ್ ಸಿ ರಿಸರ್ವೇಶನ್ ಅನ್ನ ಲೋಕಸಭೆ ಸಂದರ್ಭದಲ್ಲಿ ಕೊಡಲಾಗಿದೆ. ನಮ್ಮ ಕರ್ನಾಟಕದಲ್ಲಿ ಐದು ಎಸ್ ಸಿ ಸಂಬಂಧಪಟ್ಟಂತ ಮೀಸಲಾತಿ ಕ್ಷೇತ್ರಗಳು ಲೋಕಸಭೆಗೆ ಸಂಬಂಧಪಟ್ಟಿವೆ. ನಲವತ್ತೇಳು ಅನ್ನುವಂಥದ್ದು ಏನಂತಂದ್ರೆ ಲೋಕಸಭೆಯಲ್ಲಿ ಎಸ್ ಟಿಗೆ ಮೀಸಲಾತಿ ಇರುವಂತದ್ದು. ಮೂವತ್ತಾರು ಏನಂತಂದ್ರೆ ಕರ್ನಾಟಕದಲ್ಲಿ ಎಸ್ ಸಿಗೆ ಮೀಸಲಾತಿ ಇರೋದು ಕರ್ನಾಟಕದ ವಿಧಾನಸಭೆಗೆ. ಹದಿನೈದು ಏನಂತಂದ್ರೆ ಕರ್ನಾಟಕದ ವಿಧಾನಸಭೆಗೆ ಎಸ್ ಟಿಗೆ ಮೀಸಲಾತಿ ಇರುವಂತ ಸಂಖ್ಯೆ ಅಂತೇಳಿ. ಹನ್ನೊಂದನೇ ಪ್ರಶ್ನೆ ಇದೆ, ಸಂವಿಧಾನದ ಯಾವ ತಿದ್ದುಪಡಿ ಕಾಯ್ದೆಯು ನಾರಿ ಶಕ್ತಿ ವಂದನಾ ಅಧಿನಿಯಮ ಲೋಕಸಭೆಯಲ್ಲಿ ಶೇಕಡ ಮೂವತ್ಮೂರರಷ್ಟು ಸ್ಥಾನಗಳನ್ನ ಮಹಿಳೆಯರಿಗೆ ಮೀಸಲಿಡಬೇಕಾಗುತ್ತದೆ ಅಂತೇಳಿ ಹೇಳ್ತಂತೆ. ಯಾವ ತಿದ್ದುಪಡಿ ಅಂತಂದ್ರೆ ನೂರ ಒಂದು, ಎಂಬತ್ತಾರನೇ ತಿದ್ದುಪಡಿ, ಅರವತ್ತೊಂದನೇ ತಿದ್ದುಪಡಿ, ನೂರ ಆರನೇ ತಿದ್ದುಪಡಿ ಅಂತಂದ್ರೆ ಕೊನೆಯ ತಿದ್ದುಪಡಿ ಅದು ನೂರ ಆರನೇ ತಿದ್ದುಪಡಿ ಅನ್ನುವಂಥದ್ದು ಸರಿಯಾದ ಉತ್ತರ. ನೂರ ಒಂದು ಯಾವ್ದಂತಂದ್ರೆ ಜಿ ಎಸ್ ಟಿಗೆ ಸಂಬಂಧಪಟ್ಟಿದೆ. ಎಂಬತ್ತಾರನೇ ತಿದ್ದುಪಡಿ ಯಾವ್ದಂತಂದ್ರೆ ಶಿಕ್ಷಣ ಮಗುವಿನ ಮೂಲಭೂತ ಹಕ್ಕು ಇಪ್ಪತ್ತೊಂದು ಎ ಸೇರಿಸಿದೆ. ಅರವತ್ತೊಂದನೇ ತಿದ್ದುಪಡಿ ಮತದಾನದ ಕನಿಷ್ಠ ವಯಸ್ಸನ್ನ ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ಇಳಿಸಲಾಗಿದೆ. ಹದಿನೆಂಟನೇ ಪ್ರ ಹನ್ನೆರಡನೇ ಪ್ರಶ್ನೆ ಇದೆ, ಮಸೂದೆಯ ಮೇಲೆ ತಮ್ಮ ಸಮ ಪ್ರಮಾಣದ ಮತಗಳು ಬಂದಾಗ ಸಭಾಧ್ಯಕ್ಷ ಚಲಾಯಿಸುವ ಮತವನ್ನು ಏನಂತ ಕರಿತೀವಂತ. ಸಭಾಧ್ಯಕ್ಷ ಅಂತಂದ್ರೆ ಸ್ಪೀಕರ್. ಮತವನ್ನ ಅವರು ಮತದಾನ ಮಾಡುವ ಯಾವಾಗ ಮಾಡ್ತಾರಂತಂದ್ರೆ ಸಮ ಬಂದಾಗ ಮಾತ್ರ ಮಾಡ್ತಾರೆ. ಯಾವಾಗಲೂ ವೋಟ್ ಅವರಿಗೆ ವೋಟ್ ವೋಟ್ ಮಾಡೋದಕ್ಕೆ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಮಾಡೋದಕ್ಕೆ ಬರಲ್ಲ. ಆದ್ರೆ ಯಾವಾಗ ಮಾಡ್ತಾರ ಅದು ಸಮ ಬಂದಾಗ. ಅದನ್ನ ಏನಂತ ಕರಿತಾರಂತ? ಸಾಮಾನ್ಯ ಮತ, ಪ್ರಾಥಮಿಕ ಮತ, ನಿರ್ಣಾಯಕ ಮತ, ರಹಸ್ಯ ಮತ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ ನಿರ್ಣಾಯಕ ಮತ ಅಂತೇಳಿ ಕರೀತಾರೆ. ಅದು ಮೂರನೇ ಪ್ರಶ್ನೆ, ಒಂದು ರಾಜಕೀಯ ಪಕ್ಷವು ವಿರೋಧ ಪಕ್ಷ ಎಂದು ಕರೆಯಲ್ಪಡಲು ಸಂಬಂಧಪಟ್ಟ ಸದನದ ಒಟ್ಟು ಸದಸ್ಯರ ಸಂಖ್ಯೆಯಲ್ಲಿ ಕನಿಷ್ಠ ಶೇಕಡ ಎಷ್ಟು ಸ್ಥಾನಗಳನ್ನು ಪಡೆದಿರಬೇಕಂತೇಳಿ. ಮೂವತ್ಮೂರು, ಹದಿನೈದು, ಹತ್ತು, ಹದಿನೈದು, ಐದು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ ಹತ್ತು, ಶೇಕಡ ಹತ್ತರಷ್ಟು ಒಂದು ರಾಜಕೀಯ ಪಕ್ಷ ಆ ಸ್ಥಾನಗಳನ್ನು ಪಡೆದಿದ್ರೆ ಅದನ್ನು ಅಧಿಕೃತವಾಗಿ ವಿರೋಧ ಪಕ್ಷ ಅಂತೇಳಿ ನಾವು ಹೇಳ್ಬೋದು. ಮೂವತ್ಮೂರು ಏನಂತಂದ್ರೆ ನೂರ ಆರನೇ ತಿದ್ದುಪಡಿ ಮಾಡಿ ಮಹಿಳಾ ಮೀಸಲಾತಿ ಕೊಡುವಂಥದ್ದು. ಹದಿನೈದು ಏನಂತಂದ್ರೆ ಮಂತ್ರಿಮಂಡಲ ತೊಂಬತ್ತೊಂದನೇ ತಿದ್ದುಪಡಿ ಮಾಡಿ ಮಂತ್ರಿಮಂಡಲ ಹದಿನೈದು ಪರ್ಸೆಂಟ್ ಇರತಕ್ಕದ್ದು ಅಂತೇಳಿ ಹೇಳುವಂಥದ್ದು. ಹದಿನಾಲ್ಕನೇ ಪ್ರಶ್ನೆ, ಸಂಸತ್ತಿಗೆ ಶಾಸನ ಮಾಡುವ ಅಧಿಕಾರವಿರುವ ವಿಷಯಗಳ ಉದಾಹರಣೆ ಯಾವುದಂತ. ಸಂಸತ್ತಿಗೆ ಶಾಸನ ಮಾಡುವಂಥದ್ದು ಸ್ಥಳೀಯ ತೆರಿಗೆ, ಪೊಲೀಸ್ ಮತ್ತು ಆರೋಗ್ಯ, ಶಿಕ್ಷಣ ಮತ್ತು ಕೊನೆಯದು ರಕ್ಷಣೆ, ವಿದೇಶಾಂಗ ವ್ಯವಹಾರ, ರೈಲ್ವೆ ಅಂತಿದೆ. ಇದಕ್ಕೆ ಇದಕ್ಕೂ ಸರಿಯಾದ ಉತ್ತರ ಯಾವುದಂತಂದ್ರೆ ನಾಲ್ಕನೇದು ರಕ್ಷಣೆ, ವಿದೇಶಾಂಗ ವ್ಯವಹಾರ ಮತ್ತು ರೈಲ್ವೆ ಅಂತೇಳಿ. ಆದ್ರೆ ಸ್ಥಳೀಯ ತೆರಿಗೆ ಯಾವುದಕ್ಕೆ ಬರುತ್ತೆ ಅಂತಂದ್ರೆ ರಾಜ್ಯ ಪಟ್ಟಿ ಅಂತೇಳಿ ಅರವತ್ತೊಂದು ವಿಷಯಗಳಿದಾವಲ್ಲ ಅದಕ್ಕೆ ಬರ್ತದೆ. ಪೊಲೀಸ್ ಮತ್ತು ಆರೋಗ್ಯ ಕೂಡ ರಾಜ್ಯ ಪಟ್ಟಿಯಲ್ಲಿ ಬರುತ್ತೆ. ಶಿಕ್ಷಣ ಅನ್ನುವಂಥದ್ದು ಸಮವರ್ತಿ ಪಟ್ಟಿಗೆ, ಅಲ್ಲಿ ಐವತ್ತೆರಡು ವಿಷಯಗಳು ಇವೆ. ಹದಿನೈದನೇ ಪ್ರಶ್ನೆ, ಸಾಮಾನ್ಯ ಮಸೂದೆಯನ್ನ ಅದ ಮೊದಲು ಎಲ್ಲಿ ಮಂಡಿಸಬಹುದಂತ? ರಾಷ್ಟ್ರಪತಿ ಕಾರ್ಯಾಲಯದಲ್ಲಿ, ಲೋಕಸಭೆ ಅಥವಾ ರಾಜ್ಯಸಭೆಯಲ್ಲಿ, ಕೇವಲ ಲೋಕಸಭೆಯಲ್ಲಿ, ಕೇವಲ ರಾಜ್ಯಸಭೆಯಲ್ಲಿ ಅಂತೇಳಿ. ಇದಕ್ಕೆ ಸರಿಯಾದ ಸಾಮಾನ್ಯ ಮಸೂದೆ ಅಂತಂದ್ರೆ ಎಲ್ಲಾದ್ರೂ ಮಂಡಿಸಬಹುದು, ಲೋಕಸಭೆ ಅಥವಾ ರಾಜ್ಯಸಭೆ ಎಲ್ಲಾದ್ರೂ ಅಂತೇಳಿ. ರಾಷ್ಟ್ರಪತಿ ಕಾರ್ಯಾಲಯದಲ್ಲೆಲ್ಲ, ಲೋಕಸಭೆ ಅಥವಾ ರಾಜ್ಯಸಭೆಯಲ್ಲಿ ಎರಡರಲ್ಲಿ ಎಲ್ಲಾದರೂ ಮೊದಲು ಮಂಡಿಸಬಹುದು. ಲೋಕಸಭೆ ಅಥವಾ ರಾಜ್ಯಸಭೆಯಲ್ಲಿ ಸಾಮಾನ್ಯವಾಗಿ ಮಂಡಿಸೋದು ಯಾವುದಂತಂದ್ರೆ ಸಾಮಾನ್ಯ ಮಸೂದೆಯನ್ನ ಮತ್ತು ಸಂವಿಧಾನಕ್ಕೆ ತಿದ್ದುಪಡಿಯನ್ನ ಮಾಡ್ತೀವಿ ನಾವು. ಕೇವಲ ಲೋಕಸಭೆಯಲ್ಲಿ ಮಾತ್ರ ಮಂಡಿಸುವಂಥದ್ದು ಯಾವುದು ಅಂತಂದ್ರೆ ಅದು ಹಣಕಾಸಿನ ಮಸೂದೆಗೆ ಸಂಬಂಧಪಟ್ಟಂತೆ. ಲೋ ಕೇವಲ ರಾಜ್ಯಸಭೆಯಲ್ಲಿ ಮಂಡಿಸುವಂಥದ್ದು ಯಾವುದು ಅಂತಂದ್ರೆ ಭಾರತದ ಉಪರಾಷ್ಟ್ರಪತಿಯನ್ನ ಪದಚ್ಯುತಿಗೊಳಿಸುವ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಮಾತ್ರ ಲೋಕಸಭೆಯಲ್ಲಿ ಅದನ್ನು ಮಂಡಿಸುವಂಥದ್ದು. ಹದಿನಾರನೇ ಪ್ರಶ್ನೆ ಇದೆ, ಭಾರತದಲ್ಲಿ ಕೇಂದ್ರ ಮಂತ್ರಿಮಂಡಲವು ಯಾವುದಕ್ಕೆ ವೈಯಕ್ತಿಕ ಜವಾಬ್ದಾರಿಯಾಗಿದೆ ಅಂತೇಳಿ. ಕೇಂದ್ರ ಮಂತ್ರಿಮಂಡಲ ವೈಯಕ್ತಿಕ ರಾಷ್ಟ್ರಪತಿಗಳಿಗೆ, ಸುಪ್ರೀಂ ಕೋರ್ಟಿಗೆ, ಸಂಸತ್ತಿಗೆ, ಅಟಾರ್ನಿ ಜನರಲ್ಗೆ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವ್ದಂದ್ರೆ ರಾಷ್ಟ್ರಪತಿಗಳಿಗೆ ವೈಯಕ್ತಿಕ ಜವಾಬ್ದಾರಿ ಹಾಕ್ತಾರೆ. ಸಾಮೂಹಿಕ ಜವಾಬ್ದಾರಿ ಯಾರಿಗೆ ಹಾಕ್ತಾರೆ ಅಂತಂದ್ರೆ ಸಂಸತ್ತಿಗೆ ಹಾಕ್ತಾರೆ. ಅಟಾರ್ನಿ ಜನರಲ್ ಯಾರಂತಂದ್ರೆ ದೇಶದ ಪತ ಪ್ರಥಮ ಕಾನೂನು ಅಧಿಕಾರಿ ಅಂತೇಳಿ ನಾವು ದೇಶದ ಕಾನೂನು ಸಲಹೆಗಾರ ಅಂತೇಳಿ ನಾವು ಕರಿಬೋದು ಇವರಿಗೆ. ಹದಿನೇಳನೇ ಪ್ರಶ್ನೆ, ಹಣಕಾಸಿನ ಮಸೂದೆಯನ್ನು ಮೊದಲು ಕಡ್ಡಾಯವಾಗಿ ಎಲ್ಲಿ ಮಂಡಿಸಬೇಕು? ಈಗಾಗಲೇ ಹೇಳಿದೆ ನಾನು, ರಾಜ್ಯಸಭೆಯಲ್ಲಿ ಮಂಡಿಸಬೇಕೋ, ಲೋಕಸಭೆಯಲ್ಲಿ ಮಂಡಿಸಬೇಕೋ, ಸುಪ್ರೀಂ ಕೋರ್ಟ್ನಲ್ಲಿ ಮಂಡಿಸಬೇಕೋ, ಯಾವುದಾದ್ರೂ ಸದನದಲ್ಲಿ ಅಂತಂದ್ರೆ ಇದನ್ನ ಲೋಕಸಭೆಯಲ್ಲೇ ಮಂಡಿಸಬೇಕು ಅನ್ನುವಂಥದ್ದು ಇದೆ ಲೋಕಸಭೆಯಲ್ಲಿ. ಹದಿನೆಂಟನೇ ಪ್ರಶ್ನೆ, ಹಣಕಾಸು ಮಸೂದೆಗೆ ಲೋಕಸಭೆಯ ಅನುಮೋದನೆಯ ನಂತರ ರಾಜ್ಯಸಭೆಗೆ ಕಳಿಸಿದರೆ ರಾಜ್ಯಸಭೆ ಅದನ್ನು ಎಷ್ಟು ದಿನದ ಒಳಗಾಗಿ ಲೋಕಸಭೆಗೆ ಹಿಂದಿರುಗಿಸಬೇಕು ಅಂತೇಳಿ. ಮೂವತ್ತು ದಿನ, ಅರವತ್ತು ದಿನ, ಏಳು ದಿನಗಳು, ಹದಿನಾಲ್ಕು ದಿನಗಳಂತಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ ಹದಿನಾಲ್ಕು ದಿನಗಳು. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಭಾರತದ ಸಂವಿಧಾನದ ಯಾವ ವಿಧಿಯ ಅನ್ವಯ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗಿದೆ ಅಂತೇಳಿ.
ಐವತ್ತೆರಡು, ಮುನ್ನೂರ ಅರವತ್ತೆಂಟು, ಇಪ್ಪತ್ತೊಂದು ಎ, ಹದಿನೇಳು ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಂತಂದ್ರೆ ಮುನ್ನೂರ ಅರವತ್ತೆಂಟು. ಐವತ್ತೆರಡು ಏನು ಅಂತಂದ್ರೆ ಈಗಾಗಲೇ ಹೇಳಿದ್ದೀನಿ, ರಾಷ್ಟ್ರಪತಿ ಹುದ್ದೆ ಇರಬೇಕನ್ನುವಂಥದ್ದು. ಇಪ್ಪತ್ತೊಂದು ಎ ಏನಂತಂದ್ರೆ ಶಿಕ್ಷಣ ಮಗುವಿನ ಮೂಲಭೂತ ಹಕ್ಕು. ಯಾಕೆ ಐವತ್ತೆರಡು, ಇಪ್ಪತ್ತೊಂದು, ಹದಿನೇಳನ್ನ ಯಾಕೆ ಕೊಟ್ಟಿದ್ದೀನಿ ಅಂತಂದ್ರೆ ಈ ಟಿ ಟಿ ಸಂಬಂಧಪಟ್ಟಂತ ಸಿಲೆಬಸ್ ಅಲ್ಲಿ ಈ ಈ ವಿಧಿಗಳನ್ನ ಬಿಟ್ಟು ಬೇರೆ ವಿಧಿಗಳನ್ನ ಕೇಳೋದಕ್ಕೆ ಸಾಧ್ಯತೆ ಬಹಳ ಕಡಿಮೆ. ಅಸ್ಪೃಶ್ಯತೆ ನಿಷೇಧ ಹದಿನೇಳು ವಿಧಿ ಹೇಳುತ್ತೆ. ಇಪ್ಪತ್ತನೇ ಪ್ರಶ್ನೆ, ಯಾವ ದೇಶಗಳು ಏಕಾತ್ಮಕ ಸರ್ಕಾರ ವ್ಯವಸ್ಥೆಯನ್ನು ಹೊಂದಿವೆ ಅಂತೇಳಿ. ಯು ಎಸ್ ಎ ಮತ್ತು ಭಾರತ, ಭಾರತ ಮತ್ತು ರಷ್ಯಾ, ಇಂಗ್ಲೆಂಡ್ ಮತ್ತು ಫ್ರಾನ್ಸ್, ಚೀನಾ ಮತ್ತು ಜಪಾನ್ ಅಂತಂದ್ರೆ ಏಕಾತ್ಮಕ ಸರ್ಕಾರ ಇರುವಂತದ್ದು ಎಲ್ಲಿ ಅಂತಂದ್ರೆ ಇಂಗ್ಲೆಂಡ್ ಮತ್ತು ಫ್ರಾನ್ಸ್ದಲ್ಲಿ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ ಇದೆ, ಎರಡ್ ಸಾವಿರದ ಇಪ್ಪತ್ತರ ನೂರ ನಾಲ್ಕನೇ ಸಂವಿಧಾನ ತಿದ್ದುಪಡಿಯ ಕಾಯ್ದೆಯ ಮೂಲಕ ಯಾವ ಸಮುದಾಯದ ಸದಸ್ಯರನ್ನ ಲೋಕಸಭೆಗೆ ನಾಮನಿರ್ದೇಶನ ಮಾಡುವ ಪದ್ಧತಿಯನ್ನ ಮುಂದುವರಿಸಿಲ್ಲ ಅಂತೇಳಿ ನೂರ ನಾಲ್ಕನೇ ತಿದ್ದುಪಡಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಆಂಗ್ಲೋ ಇಂಡಿಯನ್ ಸಮುದಾಯ, ಇತರ ಹಿಂದುಳಿದ ವರ್ಗಗಳು ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಆಂಗ್ಲೋ ಇಂಡಿಯನ್ರಿಗೆ ಸಂಬಂಧಪಟ್ಟಂತೆ. ಲೋಕಸಭೆಗೆ ಎರಡೇ ಇತ್ತು, ವಿಧಾನಸಭೆಗೆ ಒಂದಿತ್ತು. ಅದನ್ನ ನೂರ ನಾಲ್ಕನೇ ತಿದ್ದುಪಡಿ ಮಾಡುವ ಸಂದರ್ಭದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಿಲ್ಲ, ಮುಂದುವರಿಸಿಲ್ಲ. ಇಪ್ಪತ್ತೆರಡನೇ ಪ್ರಶ್ನೆ, ನೂತನ ಸಂಸತ್ ಭವನ ಲೋಕಸಭಾ ಸಭಾಂಗಣದಲ್ಲಿ ಆಸನಗಳ ಸಂಖ್ಯೆ ಎಷ್ಟು ಅಂತ. ಐವ ಐನೂರ ನಲವತ್ಮೂರು, ಏಳ್ನೂರ ಎಂಬತ್ತೆಂಟು, ಮುನ್ನೂರ ಎಂಬತ್ನಾಲ್ಕು, ಎಂಟುನೂರ ಎಂಬತ್ತೆಂಟು ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಎಂಟುನೂರ ಎಂಬತ್ತೆಂಟು. ಇಲ್ಲಿ ರಾಜ್ಯಸಭೆ ಆಸನಗಳು ಎಷ್ಟು ಅಂತಂದ್ರೆ ಮುನ್ನೂರ ಎಂಬತ್ನಾಲ್ಕು. ಮೂವತ್ಮೂರನೇ ಪ್ರಶ್ನೆ, ನೂತನ ಸಂಸತ್ ಭವನವು ಯಾವ ದಿನಾಂಕದಂದು ಲೋಕಾರ್ಪಣೆಗೊಂಡಿತು ಅಂತೇಳಿ, ಯಾವ ದಿನಾಂಕ ಅಂತೇಳಿ. ಇದನ್ನ ಯಾಕೆ ಕೇಳಿದ್ದೀನಿ ಅಂತಂದ್ರೆ ಇದು ಪಠ್ಯ ಪುಸ್ತಕದಲ್ಲಿ ಇರುವಂತದ್ದು, ಹಾಗಾಗಿ ಈ ಒಂದು ದಿನಾಂಕವನ್ನ ಹಾಕಿದ್ದೇನೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಇಲ್ಲಿದೆ ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರು, ಮೂರನೇ ಆಪ್ಷನ್ ಸರಿಯಾದಂತ ಉತ್ತರ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಕೇಂದ್ರ ಕಾರ್ಯಾಂಗವು ಯಾರನ್ನು ಒಳಗೊಂಡಿರುತ್ತದೆ? ಕೇಂದ್ರ ಕಾರ್ಯಾಂಗ ಅಂತಂದ್ರೆ ಆ ಇಲ್ಲಿ ರಾಷ್ಟ್ರಪತಿ, ಲೋಕಸಭೆ, ರಾಜ್ಯಸಭೆ, ರಾಜ್ಯಪಾಲರು, ಪ್ರಧಾನ ಪ್ರಧಾನಮಂತ್ರಿ ಅಥವಾ ಅಟಾರ್ನಿ ಜನರಲ್, ಮೂರನೇದು ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಿ, ಪ್ರಧಾನಿ ಮಂತ್ರಿಮಂಡಲ, ಅಟಾರ್ನಿ ಜನರಲ್, ಸರ್ವೋಚ್ಚ ನ್ಯಾಯಾಲಯ, ಹೈಕೋರ್ಟ್ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಮೂರನೇದು ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮಂತ್ರಿಮಂಡಲ ಮತ್ತು ಅಟಾರ್ನಿ ಜನರಲ್ ಅನ್ನ ಒಟ್ಟಿಗೆ ಸೇರಿ ಕೇಂದ್ರ ಕಾರ್ಯಾಂಗ ಅಂತೇಳಿ ಕರಿತೀವಿ ನಾವು. ಇಪ್ಪತ್ತೈದನೇ ಪ್ರಶ್ನೆ, ಕೇಂದ್ರ ಕಾರ್ಯಾಂಗದ ನೈಜ ಕಾರ್ಯಾಂಗ ಅಂತೇಳಿ ಯಾರಿಗೆ ಕರಿತೀವಿ ಅಂತ ನಾವು? ಅಟಾರ್ನಿ ಜನರಲ್, ಪ್ರಧಾನಮಂತ್ರಿ ನೇತೃತ್ವದ ಮಂತ್ರಿಮಂಡಲ ಅಥವಾ ರಾಷ್ಟ್ರಪತಿ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ ಯಾವುದು? ಎರಡನೇದು ಪ್ರಧಾನಮಂತ್ರಿ ನೇತೃತ್ವದ ಮಂತ್ರಿಮಂಡಲ. ಅಟಾರ್ನಿ ಜನರಲ್ ಯಾರಂತ ಹೇಳಿದ್ರೆ ನಾನು ಈಗಾಗಲೇ ಹೇಳಿದೆ, ದೇಶದ ಪ್ರಥಮ ಕಾನೂನು ಅಧಿಕಾರಿ ಸಲಹೆಗಾರ ಅಂತ ಹೇಳ್ಬೋದು ಎಪ್ಪತ್ತಾರನೇ ತಿದ್ದುಪಡಿ ಪ್ರಕಾರ. ಇನ್ನೊಂದು ರಾಷ್ಟ್ರಪತಿ ನಾಮ ಮಾತ್ರ ಮುಖ್ಯಸ್ಥ ಅಂತ ಹೇಳಿ ಕರಿತೀವಿ. ಪ್ರಧಾನಮಂತ್ರಿ ನೈಜ ಕಾರ್ಯಾಂಗದ ಮುಖ್ಯಸ್ಥನ ಕಾರ್ಯಾಂಗದ ಮುಖ್ಯಸ್ಥನಾದ್ರೆ ನಾಮಮಾತ್ರ ಕಾರ್ಯಾಂಗದ ಮುಖ್ಯಸ್ಥ ಯಾರಂತಂದ್ರೆ ರಾಷ್ಟ್ರಪತಿ. ಇಪ್ಪತ್ತಾರನೇ ಪ್ರಶ್ನೆ, ಸಂವಿಧಾನದ ಎಷ್ಟನೇ ವಿಧಿಯು ರಾಷ್ಟ್ರಪತಿಗಳ ಸ್ಥಾನಕ್ಕೆ ಅವಕಾಶ ಕಲ್ಪಿಸಿದೆ? ಅರವತ್ತೊಂದು, ಎಪ್ಪತ್ನಾಲ್ಕು, ಐವತ್ನಾಲ್ಕು, ಐವತ್ತೈದು, ಐವತ್ತೆರಡು. ಅಂದ್ರೆ ಸಂವಿಧಾನದ ಎಷ್ಟನೇ ವಿಧಿಯು ರಾಷ್ಟ್ರಪತಿಗಳ ಸ್ಥಾನಗಳಿಗೆ ಅವಕಾಶ ಕಲ್ಪಿಸಿದೆ ಅಂತಂದ್ರೆ ಇದು ಐವತ್ತೆರಡನೇ ವಿಧಿ ಪ್ರಕಾರ. ಇಲ್ಲಿ ಭಾರತ ರಾಷ್ಟ್ರಪತಿ ಪದಚ್ಯುತಿಗೊಳಿಸೋದ್ ಬಗ್ಗೆ ಹೇಳುವಂಥದ್ದು ಯಾವುದು? ಅರವತ್ತೊಂದನೇ ವಿಧಿ. ಎಪ್ಪತ್ನಾಲ್ಕನೇ ವಿಧಿ ಏನ್ ಹೇಳ್ತಂದ್ರೆ ಪ್ರಧಾನಮಂತ್ರಿ ಆ ಮನ್ ಮುಖ್ಯಸ್ಥೆ ಅಲ್ಲಿರುವಂತ ನೇತೃತ್ವದಲ್ಲಿ ಕೇಂದ್ರ ಮಂತ್ರಿವರ್ಗವು ರಾಷ್ಟ್ರಪತಿಗೆ ಸಲಹೆ ನೀಡೋದಕ್ಕೆ ಇರಬೇಕು ಅನ್ನುವಂಥದ್ದು ಎಪ್ಪತ್ನಾಲ್ಕನೇ ವಿಧಿ ಹೇಳ್ತೈತೆ. ಐವತ್ನಾಲ್ಕು ಐವತ್ತೈದು ಏನ್ ಹೇಳ್ತೈತೆ ಅಂತಂದ್ರೆ ರಾಷ್ಟ್ರಪತಿ ಚುನಾವಣೆ ಬಗ್ಗೆ ಅದ್ರ ಬಗ್ಗೆ ವಿವರಣೆಯನ್ನು ನೀಡುತ್ತೆ. ಇಪ್ಪತ್ತೇಳನೇ ಪ್ರಶ್ನೆ, ರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನವನ್ನ ಯಾರು ಬೋಧಿಸ್ತಾರಂತ? ಪ್ರಧಾನಮಂತ್ರಿ, ಉಪರಾಷ್ಟ್ರಪತಿ, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು, ಲೋಕಸಭೆಯ ಸಭಾಧ್ಯಕ್ಷರು ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಂತಂದ್ರೆ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನವನ್ನ ಬೋಧಿಸ್ತಾರೆ. ಇಲ್ಲಿ ಪ್ರಧಾನಮಂತ್ರಿಗೆ ಯಾರಂತಂದ್ರೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿಗೆ ಯಾರಂದ್ರೆ ರಾಷ್ಟ್ರಪತಿ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಯಾರಂತಂದ್ರೆ ಅದು ಕೂಡ ರಾಷ್ಟ್ರಪತಿ. ಇಪ್ಪತ್ತೆಂಟನೇ ಪ್ರಶ್ನೆ, ತೊಂಬತ್ತೊಂದನೇ ತಿದ್ದುಪಡಿ ಕಾಯ್ದೆಯ ಪ್ರಕಾರ ಪ್ರಧಾನಮಂತ್ರಿ ಸೇರಿ ಕೇಂದ್ರ ಮಂತ್ರಿಮಂಡಲದ ಗರಿಷ್ಠ ಗಾತ್ರವು ಲೋಕಸಭೆ ಒಟ್ಟು ಸದಸ್ಯರ ಶೇಕಡ ಎಷ್ಟಿರ್ಬೇಕಂತೇಳಿ ತೊಂಬತ್ತೊಂದನೇ ತಿದ್ದುಪಡಿ ಮಾಡಿ ಸೇರಿಸ್ತಾರೆ ಅದನ್ನ. ಹತ್ತು, ಹನ್ನೆರಡು, ಹದಿನೈದು, ಇಪ್ಪತ್ತೈದು ಇದೆ. ಇದಕ್ಕೆ ಸರಿಯಾದ ಉತ್ತರ ಏನಂದ್ರೆ ಹದಿನೈದರಷ್ಟು ಇರ್ಬೇಕಂತೇಳಿ ಹೇಳುತ್ತೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಮಹಾಭಿಯೋಗ ಪ್ರಕ್ರಿಯೆ ಸಂವಿಧಾನದ ವಿಧಿ ಯಾವುದಂತ? ಯಾರು ಮಹಾಭಿಯೋಗ ಅಂತಾರೆ? ರಾಷ್ಟ್ರಪತಿ ಮಹಾಭಿಯೋಗದ ಬಗ್ಗೆ ಹೇಳುವಂತ ವಿಧಿ ಯಾವುದು? ಅರವತ್ತೊಂದು, ಐವತ್ತಾರು, ಎಪ್ಪತ್ತೆರಡು ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ ಅರವತ್ತೊಂದು. ಐವತ್ತ ಎಪ್ಪತ್ತೆರಡು ಯಾವುದಂತಂದ್ರೆ ರಾಷ್ಟ್ರಪತಿ ಕ್ಷಮಾದಾನದ ಅಧಿಕಾರ. ಮುನ್ನೂರ ಅರವತ್ತೆಂಟು ಈಗಾಗಲೇ ಗೊತ್ತಾಗಿದೆ, ಸಂವಿಧಾನ ತಿದ್ದುಪಡಿ ಮಾಡುವಂಥದ್ದು. ನೆಕ್ಸ್ಟು ಆ ಮೂವತ್ತನೇ ಪ್ರಶ್ನೆ ಇದೆ, ಮಹಾಭಿಯೋಗ ನಿರ್ಣಯವನ್ನು ಅಂಗೀಕರಿಸಲು ಬೇಕಾದ ಮತ ಒನ್ ಬೈ ಫೋರ್, ಸರಳ ಬಹುಮತ ಟೂ ಬೈ ತ್ರೀ, ಆಮೇಲೆ ಫಿಫ್ಟಿ ಪರ್ಸೆಂಟ್ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಟೂ ಬೈ ತ್ರೀ ರಷ್ಟು ಅಂಗೀಕಾರ ಮಾಡಿ ಅವರನ್ನ ತೆಗೆದು ಹಾಕ್ಬೋದು. ಒನ್ ಬೈ ಫೋರ್ ಅಷ್ಟು ಏನಂತಂದ್ರೆ ರಾಷ್ಟ್ರಪತಿ ವಿರುದ್ಧ ಆರೋಪಗಳ ಪಟ್ಟಿ ಸಲ್ಲಿಸ್ಬೇಕಂತಂದ್ರೆ ಒನ್ ಬೈ ಫೋರ್ ಅಷ್ಟು ಸಂಸತ್ ಸದಸ್ಯರ ಒಪ್ಪಿಗೆ ಬೇಕು ಅಂತೇಳಿ. ಮೂವತ್ತೊಂದನೇ ಪ್ರಶ್ನೆ, ಸುಪ್ರೀಂ ಕೋರ್ಟ್ ನೀಡಿದ ಮರಣದಂಡನೆ ಸೇರಿದಂತೆ ಶಿಕ್ಷೆಯನ್ನು ರದ್ದುಪಡಿಸುವ ಅಥವಾ ಕಡಿಮೆ ಮಾಡುವ ಅಧಿಕಾರ ಯಾರಿಗಿದೆ ಅಂತೇಳಿ. ಇದ್ರಾಗ ಯಾರಿಗಿದೆ ಅಂತಂದ್ರೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ರಾಷ್ಟ್ರಪತಿಗೆ ಇದೆ, ಅದು ರಾಷ್ಟ್ರಪತಿಗೆ ಇರುವಂತದ್ದು, ಅದು ಎಪ್ಪತ್ತೆರಡನೇ ವಿಧಿ ಪ್ರಕಾರ. ಮೂವತ್ತೆರಡನೇ ಪ್ರಶ್ನೆ, ರಾಷ್ಟ್ರಪತಿಗಳು ಕಾನೂನಾತ್ಮಕ, ಸಂವಿಧಾನ ಸಂವಿಧಾನಿಕ ಹಾಗೂ ಸಾರ್ವಜನಿಕ ವಿಷಯಗಳಲ್ಲಿ ಯಾರ ಸಲಹೆಗಳನ್ನು ಕೇಳಬಹುದು? ಆರ್ಟಿಕಲ್ ನೂರ ನಲವತ್ಮೂರು ಪ್ರಕಾರ ಸರ್ವೋಚ್ಚ ನ್ಯಾಯಾಲಯವನ್ನ ಅವರು ಕೇಳಬಹುದು. ಎಷ್ಟು? ನೂರ ನಲವತ್ಮೂರು. ಮೂವತ್ಮೂರನೇ ಪ್ರಶ್ನೆ, ಹಣಕಾಸಿನ ಮಸೂದೆಗಳ ಮಸೂದೆಗಳನ್ನು ಲೋಕಸಭೆಯಲ್ಲಿ ಮಂಡಿಸಲು ಯಾರ ಪೂರ್ವಾನುಮತಿ ಅಗತ್ಯ ಅಂತೇಳಿ. ಹಣಕಾಸಿನ ಮಸೂದೆಗೆ ಸಂಬಂಧಪಟ್ಟಂತೆ ಯಾರ ಪೂರ್ವ ಅನುಮತಿ ಅಗತ್ಯ ಅಂತಂದ್ರೆ ರಾಷ್ಟ್ರಪತಿಗಳ ಪೂರ್ವ ಅನುಮತಿ ಅಗತ್ಯವಾಗಿ ಬೇಕು. ಮೂವತ್ನಾಲ್ಕನೇ ಪ್ರಶ್ನೆ, ಸಂವಿಧಾನದ ಹದಿನೆಂಟನೇ ಭಾಗದಲ್ಲಿರುವ ಎಷ್ಟು ವಿಧದ ತುರ್ತು ಪರಿಸ್ಥಿತಿಗಳನ್ನು ವಿವರಿಸಲಾಗಿದೆ? ಹದಿನೆಂಟನೇ ಭಾಗದಲ್ಲಿ ನಾಲ್ಕು, ಎರಡು, ಮೂರು, ಐದು ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಮೂರು. ಮೂರು ರೀತಿಯ ತುರ್ತು ಪರಿಸ್ಥಿತಿಯನ್ನು ನೋಡ್ತೀವಿ ನಾವು. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಮುನ್ನೂರ ಐವತ್ತೆರಡು, ರಾಜ್ಯ ತುರ್ತು ಪರಿಸ್ಥಿತಿ ಮುನ್ನೂರ ಐವತ್ತಾರು, ಆಮೇಲೆ ಹಣಕಾಸಿನ ತುರ್ತು ಪರಿಸ್ಥಿತಿ ಮುನ್ನೂರ ಅರವತ್ತು. ಎಸ್, ನೆಕ್ಸ್ಟು.
ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸಲು ಸಂಬಂಧಿಸಿದ ಸಂವಿಧಾನದ ವಿಧಿ ಯಾವುದಂತ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಅಂತಂದು ಈಗಾಗಲೇ ನಾನು ಮೊದಲು ಕೇಳಿದಂತ ಪ್ರಶ್ನೆ ಇದು. ಇದಕ್ಕೆ ಉತ್ತರ ಯಾವುದಂದ್ರೆ ಮುನ್ನೂರ ಐವತ್ತೆರಡು. ಮುನ್ನೂರ ಐವತ್ತಾರು ರಾಷ್ಟ್ರಪತಿ ಆಳ್ವಿಕೆ ಬಗ್ಗೆ ಹೇಳ್ತೈತಿ. ಮುನ್ನೂರ ಅರವತ್ತು ಹಣಕಾಸಿನ ತುರ್ತು ಪರಿಸ್ಥಿತಿ, ಐವತ್ತೆರಡನೇ ವಿಧಿ ದೇಶಕ್ಕೊಬ್ಬ ರಾಷ್ಟ್ರಪತಿ ಇರತಕ್ಕದ್ದು ಅಂತೇಳಿ ಹೇಳುತ್ತೆ. ಮೂವತ್ತಾರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಇದುವರೆಗೂ ರಾಜ್ಯ ತುರ್ತು ಪರಿಸ್ಥಿತಿಯನ್ನ ಎಷ್ಟು ಬಾರಿ ಘೋಷಿಸಲಾಗಿದೆ ಅಂತ. ಕರ್ನಾಟಕದಲ್ಲಿ ಎಷ್ಟು ಬಾರಿ ಅಂತಂದ್ರೆ ಆರು ಬಾರಿ ಕರ್ನಾಟಕದಲ್ಲಿ ಆ ರಾಜ್ಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಲಾಗಿದೆ. ಕೊನೆಯ ಪ್ರಶ್ನೆ, ಕೇಂದ್ರ ಮಂತ್ರಿಮಂಡಲ ತನ್ನ ಅಧಿಕಾರದಲ್ಲಿ ಮುಂದುವರಿಯಲು ಯಾವ ಸದನದ ವಿಶ್ವಾಸದ ಮೇಲೆ ಅವಲಂಬಿತವಾಗಿದೆ ಅಂತೇಳಿ. ಅದು ಉತ್ತರ ಯಾವುದು ಅಂತಂದ್ರೆ ಲೋಕಸಭೆಯ ಅನ್ನುವಂಥದ್ದು ಸರಿಯಾದ ಉತ್ತರ. ಲೋಕಸಭೆಯ ವಿಶ್ವಾಸದ ಮೇಲೆ ಕೇಂದ್ರ ಸರ್ಕಾರ ಅವಲಂಬನೆಯನ್ನ ಹೊಂದಿರುತ್ತೆ. ಈ ಮೂವತ್ತೇಳು ಪ್ರಶ್ನೆಗಳು ಮತ್ತು ಈಗಾಗಲೇ ಬಂದಿರುವಂತ ಒಂಬತ್ತು ಪ್ರಶ್ನೆಗಳ ಕುರಿತು ಇಲ್ಲಿವರೆಗೂ ಚರ್ಚೆ ಮಾಡಿದ್ದೀನಿ. ವಿಶೇಷವಾಗಿ ಈ ಈ ಹಿಂದೆ ಮಾಡಿದಂತ ನಾಲ್ಕು ತರಗತಿಗಳನ್ನ ಈ ಮುಂದೆ ಇರುವಂತ ಈಗ ಆರನೇ ವಿಡಿಯೋ ಅಥವಾ ಆರನೇ ತರಗತಿ ಆರನೇ ವಿಡಿಯೋ ಅಥವಾ ಮತ್ತೊಂದು ವಿಡಿಯೋಗಳನ್ನು ನೋಡ್ಬೇಕಂತಂದ್ರೆ ಇದಕ್ಕೆ ಸಬ್ಸ್ಕ್ರೈಬ್ ಹಾನಿ ಅಂತಂದ್ರೆ ನಾನು ಮಾಡಿದಂಥ ವಿಡಿಯೋ ನಿಮ್ಮ ನಿಮಗೆ ಬರುತ್ತೋ ಅದನ್ನು ನೀವು ನೋಡಿಕೊಂಡು ಆ ಪರೀಕ್ಷೆಯಲ್ಲಿ ಯಶಸ್ವಿಯನ್ನು ಕಾಣ್ಬೋದು ಅಂತೇಳಿ ಈ ತರಗತಿಯನ್ನು ಮುಗಿಸ್ತೀವಿ.